ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದಲ್ಲಿ ಈ ಐದು ಕೆಲಸ ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳಿಂದ ದೂರವಾಗ್ತೀರಾ. Shravana masa ತಿಂಗಳು ಅಂದ್ರೆ ಶಿವನಿಗೆ ಪ್ರಿಯವಾದ ಶಿವನ ತಿಂಗಳು. ಸಾಕ್ಷಾತ್ ಪರಮಾತ್ಮನೇ ಈ ತಿಂಗಳಿನಲ್ಲಿ ತನ್ನ ವ್ರತ ಪಾಲಿಸುವವರಿಗೆ ಬೇಡಿದ ವರಗಳನ್ನು ನೀಡುವ ತಿಂಗಳು ಆಗಿದೆ. ನಿಮ್ಮ ಜೀವನದ ಯಾವುದೇ ಕಂಕಣ ಭಾಗ್ಯ ಅಥವಾ ಉದ್ಯೋಗ ಹಾಗೂ ಆರ್ಥಿಕ ತೊಂದರೆ, ಮದುವೆ ಸಮಸ್ಯೆ, ದಾಂಪತ್ಯ ಜೀವನದಲ್ಲಿ ಕಲಹ, ಅನಾರೋಗ್ಯ, ಹೀಗೆ ನಾನಾ ರೀತಿಯ ಸಮಸ್ಯೆಗಳಿಗೆ ತಿಂಗಳಿನಲ್ಲಿ ಶಿವನ ಭಕ್ತಿಯಿಂದ ಈ ಐದು ಕೆಲಸ ಮಾಡುವವರಿಗೆ ಆ ಪರಮಾತ್ಮನು ಫಲ ನೀಡಲಿದ್ದಾನೆ. ಆದರೆ ಚಾಚು ತಪ್ಪದೆ ಈ ಐದು ಕೆಲಸಗಳನ್ನ ಇದೇ Shravana masa ತಿಂಗಳಿನಲ್ಲಿ ಮಾಡಿ ಹಾಗೂ ಈ Shravana masa ತಿಂಗಳಿನಲ್ಲಿ ಈ ಐದು ಸ್ಥಳಗಳ ದರ್ಶನವನ್ನ ಕೂಡ ಮಾಡಿ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ನೀವು ನೋಡಬಹುದು. ಜೀವನದಲ್ಲಿ ಸಾಕಷ್ಟು ಜನ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದು ಅದಕ್ಕೆ ಪರಿಹಾರವೆಂಬಂತೆ ಅನೇಕ ವ್ರತಾಚರಣೆಗಳು ಹಾಗೂ ಶಿವನ ಆಶೀರ್ವಾದಗಳು ಪಡೆದುಕೊಳ್ಳಲು ಶ್ರಾವಣ ಮಾಸವು ಪ್ರತಿ ವರ್ಷಕ್ಕೆ ಒಂದು ಬಾರಿ ಶಿವನ ಭಕ್ತರಿಗಾಗಿಯೇ ಬರುತ್ತೆ. ಬನ್ನಿ, ನೀವು ಕೂಡ ಅಪ್ಪಟ ಶಿವನ ಭಕ್ತರಾಗಿದ್ರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಆ ಪರಮಾತ್ಮನನ್ನ ಈ ಐದು ಕೆಲಸ ಮಾಡಿ ನಿಮ್ಮ ಜೀವನದ ಕಷ್ಟಗಳಿಂದ ಮುಕ್ತರಾಗಲು ಬಯಸುತ್ತಿದ್ರೆ ವ್ರತಾಚರಣೆ ಮಾಡೋದು ಹೇಗೆ, ಆ ಶಿವನ ಕೃಪೆಗೆ ಪಾತ್ರರಾಗೋದು ಹೇಗೆ ಎನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಶ್ರಾವಣ ಮಾಸವು ಶಿವನಿಗೆ ಸಮರ್ಪಿತವಾಗಿದೆ. ಈ ಪವಿತ್ರ ಮಾಸದಲ್ಲಿಯೇ ಶಿವನು ಪಾರ್ವತಿಯನ್ನ ವಿವಾಹವಾಗಿದ್ದು ಎಂದು ಪುರಾಣಗಳು ಉಲ್ಲೇಖಿಸಿವೆ. ಹೀಗಾಗಿ ಶ್ರಾವಣ ಮಾಸದಲ್ಲಿ ಶಿವ ಮತ್ತು ಪಾರ್ವತಿ ದೇವಿ ಪೂಜೆ ಮಾಡಿರೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಕೂಡಿರುತ್ತೆ. ಅಲ್ಲದೆ ಶ್ರಾವಣ ಮಾಸದಲ್ಲಿ ಐದು ಸ್ಥಳಗಳಿವೆ. ಅವುಗಳ ದರ್ಶನವು ನಿಮ್ಮ ಜೀವನದಲ್ಲಿ ಸಂತೋಷವನ್ನ ತರುತ್ತವೆ. ಅವುಗಳ ದರ್ಶನವು ನಿಮ್ಮ ಜೀವನವನ್ನ ಆಶೀರ್ವದಿಸುತ್ತವೆ. ಮೊದಲನೆಯದಾಗಿ ಬೆಲ್ಪತ್ರೆ ಮರದ ದರ್ಶನ. ಬಿಲ್ವಪತ್ರೆ ಮರದ ಕೆಳಗೆ ಹೋಗಿ ಅದನ್ನ ಮೇಲಕ್ಕೆ ನೋಡುವುದು ನಿಮಗೆ ತುಂಬಾ ಶುಭವೆಂದು ಸಾಬೀತುಪಡಿಸಬಹುದು. ಏಕೆಂದ್ರೆ ಅದು ನಿಮಗೆ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನ ನೀಡುತ್ತೆ. ಇನ್ನು ಎರಡನೆಯದಾಗಿ ಶಿವನ ಶಿಖರದ ದರ್ಶನ. ಅಂದ್ರೆ ಶಿವಾಲಯದ ಬಳಿ ತಲುಪಿ ಶಿವನ ಶಿಖರವನ್ನ ನೋಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷವೂ ಸಿಗುತ್ತೆ. ಮೂರನೆಯದಾಗಿ ನಂದಿ ಶಿವನ ಪ್ರಿಯತಮೆ. ದೇವಾಲಯದ ಒಳಗಿನ ಶಿವಾಲಯವನ್ನ ತಲುಪಿ ನಂದಿಯ ದರ್ಶನ ಮಾಡೋದು ಸಹ ನಿಮಗೆ ಉತ್ತಮವೆನಿಸಬಹುದು. ನಾಲ್ಕನೆಯದಾಗಿ ಜಲಧಾರಿ ಡಮರು ತ್ರಿಶೂಲ ದೃಷ್ಟಿ. ಭಗವಾನ್ ಶಂಕರನ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಮತ್ತು ಜಲಧಾರಿ ಅಥವಾ ಡಮರು ತ್ರಿಶೂಲ ದರ್ಶನ ಮಾಡೋದ್ರಿಂದ ನಿಮ್ಮೊಳಗೆ ಆಧ್ಯಾತ್ಮಿಕ ಶಕ್ತಿ ಸೃಷ್ಟಿಯಾಗುತ್ತೆ. ಐದನೆಯದಾಗಿ ಶಿವಲಿಂಗ ದರ್ಶನ.
ದೇವತೆಗಳ ದೇವರಾದ ಮಹಾದೇವನ ಶಿವಲಿಂಗದ ದರ್ಶನ ಮಾಡೋದ್ರಿಂದ ನಿಮ್ಮ ಜೀವನಕ್ಕೂ ಸಂತೋಷ ಸಿಗುತ್ತೆ. ಶ್ರಾವಣ ಶಿವರಾತ್ರಿ ಯಾವಾಗ? ಜುಲೈ ಇಪ್ಪತ್ತ್ ಮೂರರಂದು ಚತುರ್ದಶಿ ತಿಥಿ ಬೆಳಿಗ್ಗೆ ನಾಲ್ಕು ಮೂವತ್ನಾಲ್ಕು ನಿಮಿಷಗಳಿಗೆ ಪ್ರಾರಂಭವಾಗಲಿದೆ. ಇದು ಜುಲೈ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಎರಡು ಇಪ್ಪತ್ತೆಂಟಕ್ಕೆ ಇರುತ್ತೆ. ಉದಯ ತಿಥಿಯನ್ನ ಗಣನೆಗೆ ತೆಗೆದುಕೊಂಡ್ರೆ ಆ ಬಾರಿ ಶ್ರಾವಣ ಶಿವರಾತ್ರಿಯನ್ನ ಜುಲೈ ಇಪ್ಪತ್ತ ಮೂರರಂದು ಆಚರಿಸಲಾಗುವುದು.